ಏ ಬರ್ರಿ, ಊಟ ಮಾಡಕ್ಕೆ ಬರ್ರಿ. ಊಟ ಅಂತೀನಿ ನೋಡ್ರಿ, ನಾಷ್ಟ ರೀ. ಉಪ್ಪಿಟ್ಟು ಮಾಡಿಟ್ಟಿನಿ ಫ್ರೆಂಡ್ಸ. ನೀರೆಲ್ಲ ಹೋದ್ಮ್ಯಾಗ ಈಗ ಬಟ್ಟೆ ತೊಗೊಂಡು ಒಣಾಕಿ ನೋಡ್ರಿ ಇಲ್ಲೆಲ್ಲಾನು. ಹಂಗೆ ಮೊಬೈಲ್ ಮ್ಯಾಗ ತೊಗೊಂಬಂದಿನಿ, ಇಲ್ಲಾದ್ರೂ ಸ್ವಲ್ಪ ನೆಟ್ ಬರ್ತಾನ ಅಂತೇಳಿ. ನಮ್ಮ ಸರುನ್ಗ ಇಲ್ಲಿ ಸರುನ್ ಫೋನ್ ಇಲ್ಲಿ ತೊಗೊಂಬಂದ್ರೆ ನೆಟ್ಟ ಭಾಳ ಸ್ಪೀಡ್ ಜಗ್ತದ ರೀ. 10 ನಿಮಿಷದಾಗ ವಿಡಿಯೋ ಅಪ್ಲೋಡ್ ಆಗ್ತದ.
Welcome back friends. ಏನಪ್ಪ ಇದು ಸವಿತಾ ಸಿಸ್ಟರ 2-3 ದಿನದಿಂದ ಬರೀ ನಾಷ್ಟನ ಉಪ್ಪಿಟ್ಟ ಮಾಡಾಕತ್ತಾರ ಅಂತ ನೀವು ಅನ್ಕೊಂತಿರ್ಬೋದು. ಸೊ ಭಾಳಷ್ಟು ಮಂದಿ ಇದ್ದಾಗ ಉಪ್ಪಿಟ್ಟನ್ನೇ ನೋಡ್ರಿ, ಅದೊಂಥರ ಕಾಂಕ್ರೀಟ್ ಇದ್ದಂಗೆ ಎಲ್ಲರಿಗೂ ಹೊಟ್ಟೆ ತುಂಬಿಡ್ತೈತಿ. ಸೊ ಹಾಗಾಗಿ ಮತ್ತಿದು ಅವಲಕ್ಕಿ ಸೂಸ್ಲ ಇದೆಲ್ಲ ಮಾಡ್ಬೋದು, ಬಟ್ ಉಪ್ಪಿಟ್ಟಿನಂಗೆ ಅದು ಫುಲ್ ಹೊಟ್ಟೆ ತುಂಬ್ದಂಗೆ ಅಂತ ಅನ್ಸಂಗಿಲ್ಲ. ಸೊ ಹಾಗಾಗಿ ನಾವು 2-3 ದಿನ ಕಂಟಿನ್ಯೂ ಆಗಿ ಉಪ್ಪಿಟ್ಟೆ ಮಾಡಿದ್ವಿ. ಸೊ ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಬಟ್ ಒಳಗಡೆ ಯಾಕೆ ಮೊದಲೆಲ್ಲ ಮತ್ತು ಪ್ರೆಗ್ನೆನ್ಸಿ ಟೈಮ್ದಾಗ ಮೇಲ್ಗಡೆ ಬಂದು ಹಾಕುಗಳ, ಇವಾಗ ಡಿಲಿವರಿ ಆಗೈತಿ. ಸೊ ಬರೋಕ್ಕಾಗಲ್ಲಲ್ಲ, ಅದಕ್ಕೆ ಸೃಷ್ಟಿ ತಂದು ಒಂದು ನಾ ಬಂದ್ಮ್ಯಾಗೆ ಒಂದು 4-5 ಸರಿ ಬಂದು ಇಲ್ಲೇ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡಿ ಹೋಗಿದ್ದಾಳ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಆದ್ಮ್ಯಾಗ ವಿಡಿಯೋ ಒಂದೊಂದು ನಿಮ್ಗೆ ತಲುಪಿಸ್ತೀವಪ್ಪ 15-20 ನಿಮಿಷದ ಅಂತಂದ್ರೆ ಅದರಿಂದ ನಾವು ಭಾಳಷ್ಟು ಎಫರ್ಟ್ ಹಾಕ್ತಿರ್ತೀವಿ. ನೋಡೋರ್ ಕಣ್ಣಿಗೆ ಅಯ್ಯೋ ಏನು ಹಿಂಗೆ ಮಾಡಿ ಹಿಂಗೆ ಹಾಕ್ತಾರ ಅನ್ನಂಗೆ ಅನಿಸ್ತೈತಿ. ಯಾವುದೇ ಕೆಲಸ ಇರ್ಲಕ್ಕ ಅದಕ್ಕೆ ಒಂದು ಎಫರ್ಟ್ ಹಾಕ್ಲಾರ್ದ, ಅದಕ್ಕೆ ಶ್ರಮ ಪಡ್ಲಾರ್ದ ಯಾವುದು ಏನೂ 1 ರೂಪಾಯಿನೂ ಹುಟ್ಟಂಗಿಲ್ಲ. ಸೊ ಹಾಗಾಗಿ ನಮ್ಮ ಕಷ್ಟ ನಮಗೂ ಗೊತ್ತಿರ್ತೈತಿ. ಒಬ್ಬೊಬ್ಬರು ನನಗೆ ಡೈರೆಕ್ಟಾಗಿ ಕೇಳ್ತಿರ್ತಾರೆ, ಸೊ ಅವರು ವಿಡಿಯೋ ನೋಡ್ತಿರ್ತಾರಂತ ನಾ ಹೇಳಕತ್ತೀನಿ. ನಾವೇನು ವಿಡಿಯೋ ಹಿಂಗೆ ಮಾಡಿ ಹಿಂಗೆ ಹಾಕೋಕ್ಕಾಗಂಗಿಲ್ಲ, ಅದಕ್ಕೆ ಸಾಕಷ್ಟು ನಾವು ಅದಕ್ಕೆ ಮೆಹನತ್ ಮಾಡ್ತಿರ್ತೀವಿ. ಯಾಕಪ್ಪ ಅಂದ್ರೆ ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗಬೇಕಪ್ಪ. ನನಗೆ ಅನ್ನೋರು ಯಾರು ಅಂತಾರ ಅಂತಂದ್ರೆ ಏನು ಮನೆ ಕೂತ್ಕೊಂಡು ಆರಾಮಾಗಿ ಹಿಂಗೆ ವಿಡಿಯೋ ಮಾಡೋದು, ಹಿಂಗೆ ಬಿಟ್ಟು ಬಿಡೋದು, ರೊಕ್ಕ ಮಾಡ್ತಾರೆ ಅಂತೇಳಿ. ಎಲ್ಲರೂ ರೊಕ್ಕ ಮಾಡ್ತಾರೆ ಜಗದಾಗ, ಯಾರೂ ರೊಕ್ಕ ಮಾಡ್ಲಾರ್ದನೆ ಯಾವುದು ಯಾರೂ ಕೆಲಸ ಮಾಡಂಗಿಲ್ಲ. ಏನು ಮಾಡಿದ್ರು ಎಲ್ಲರೂ ಒಂದು ದುಡ್ಡು, ಇನ್ನೊಂದು ಹೆಸರು, ಇನ್ನೊಂದು ಒಂದು ಏನಾದರೂ ಅಚೀವ್ಮೆಂಟ್ ಮಾಡ್ಬೇಕಂತಲೇ ಮಾಡ್ತಿರ್ತಾರೆ. ದುಡ್ಡು ಜೊತೆಗೆ ನಾವೇನಾದರೂ ಒಂದು ಸಾಧನೆ ಮಾಡ್ತೀವಪ್ಪ ಅಂತಂದ್ರೆ ನನಗೆ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಥರ ಇರೋರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮಪ್ಪ ಅಂತಂದ್ರೆ ಅದು ಯೂಟ್ಯೂಬ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರ್ತೈತಿ, ಇಲ್ಲ ನಾವು ಒಂದು ಹೌಸ್ ವೈಫ್ ಆಗಿರ್ತೀವಿ, ನಮ್ಗೆ ಸಣ್ಣ ಪುಟ್ಟ ಏನಾದ್ರೂ ಅಡುಗೆಗಳು ಬರ್ತಿರ್ತಾವ ಹೊಸ ಹೊಸ ಥರದ್ದು. ಸೊ ಇವಾಗ ನೀವು ಬೇರೆ ಬೇರೆ ಕಡೆಲ್ದವ್ರು ವಿಡಿಯೋ ನೋಡ್ತಿರ್ತೀರಿ. ನನಗೆ ಒಬ್ಬಾಕಿಗೆ ನಾನು ಸೊಲ್ಲಾಪುರ ಸೈಡ ಇಲ್ಲಿ ಮತ್ತು ನಮ್ಮ ಬಿಜಾಪುರ ಸೈಡ್ಗೆ ಅಡುಗೆಗಳು, ಮಾತು, ಕಾರ್ಯಕ್ರಮ ಏನಾದರೂ ನಾವು ಫಂಕ್ಷನ್ಗಳು ಮಾಡಿದಾಗ ಅಲ್ಲಿಗೆ ಇಲ್ಲಿಗೆ ಸುಮಾರು ವ್ಯತ್ಯಾಸ ಅದಾವು. ಅದನ್ನೆಲ್ಲನೂ ನಾನು ತೋರಿಸ್ತೀನಿ. ಸಾಕಷ್ಟು ಕಂಟೆಂಟ್ ಇರುವಂಥ ವಿಡಿಯೋಗಳ್ನು ಕೂಡ ಮಾಡ್ತಿರ್ತೀನಿ. ಬಟ್ ಡೈಲಿ ಮಾಡೋಕ್ಕಾಗಂಗಿಲ್ಲ, ಡೈಲಿ ಇರೋದನ್ನು ನಾವು ಲಾಗ್ದಾಗ ಶೇರ್ ಮಾಡ್ತಿರ್ತೀವಿ. ಆದ್ರೆ ಎಲ್ಲ ರೀತಿಯಿಂದನೂ ಹೈಫೈ ಲೈಫ್ ನಮ್ಮದಿಲ್ಲ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ದಿನ ಒಂದೊಂದು ಬಟ್ಟೆ ಹಾಕ್ಕೊಂಡು ದಿನ ಒಂದೊಂದು ಥರ ಶೋ ಮಾಡಿ ನಮ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ ರೀ. ನನ್ನನ್ನು ಭಾಳ ಜನ ನೀವು ನಿಮ್ಮ ಮನೆ ಮಗಳ ಥರ ಅಂತ ಅಂದ್ಕೊಂಡು ಸಾಕಷ್ಟು ಜನರು ಸಪೋರ್ಟ್ ಮಾಡ್ತಿರ್ತೀರಿ. ಅವ್ರಿಗೆ ಯಾವತ್ತು ನಾವು ಚಿರಋಣಿಯಾಗಿರ್ತೀವಿ. ಸೊ ಆದ್ರೆ ಎಲ್ಲೋ ಹತ್ತಕ್ಕೊಬ್ಬರು ನಮ್ಗೆ ಭಾಳ ಸ್ವಲ್ಪ ಮನ್ಸಿಗೆ ನೋವು ಮಾಡೋ ಥರ ಅಂತಾರ್ರಿ. ಕೇರ್ ಮಾಡಕ್ಕೆ ಅಂತ ಕುಂತೀವಪ್ಪ ಅಂದ್ರೆ ನಮ್ಮ ತಲೆನೇ ಕೆಟ್ಟ ಬದಿರಾಗತ್ತೆ. ಇರೋ ಸಮಸ್ಯೆನೇ ಮನ್ಯಾಗ ನಮ್ಮ 108 ಸಮಸ್ಯೆಗಳನ್ನ ಇಟ್ಕೊಂಡು ಅದನ್ನೆಲ್ಲ ಒತ್ತಟ್ಟಿ ಬದಿಗಿಟ್ಕೊಂಡು ನಾವು ನಮ್ಮ ಕೆಲಸನ ನಾವು ಮಾಡ್ತಿರ್ತೀವಿ. ಅಂಥದ್ರೊಳಗೆ ಕಾಲು ಎಳೆ ಜನ ಅಂತೂ ಎಲ್ಲರಿಗೂ ಇರ್ತಾರೆ, ನನಗೊಬ್ಬಾಕಿಗೆ ಅಂತಲ್ಲ. ಏನೋ ಒಂದು ಮನ್ಯಾಗೂ ಎಲ್ಲೋ ಒಂದು ಬೇರೆ ಕೆಲಸ ಮಾಡಿದ್ರು ಕೂಡ ಎಲ್ಲ ರೀತಿಯಿಂದನೂ ನೆಗೆಟಿವಿಟಿ ಮಾತಾಡುವಂಥ ಜನರು ನಮ್ಗೆ ಸಿಕ್ಕೇ ಸಿಗ್ತಾರೆ. ಸೊ ಜಾಸ್ತಿ ಕೇರ್ ಮಾಡದೇ ಇರುವಂಥ ಮೆಂಟಾಲಿಟಿ ಇರೋರಿಗೆ ಏನು ಅನ್ಸಲ್ಲ. ನಾವು ಒಂದೇನೋ ಮನಸ್ಥಿತಿ ಇಟ್ಕೊಂಡು ಇರ್ತೀವಿ. ನಾವು ಒಂಥರ ಏನಂತಾರೆ ರೀ, ಒಂದೇನೋ ಒಂದು ಯಾರಾದರೂ ಒಂದು ಬೈದ್ರಪ್ಪ ಹೋಗಿ ಸ್ಮೈಲ್, ನಮ್ಮ ನೋಡಿದ ತಕ್ಷಣನೇ ಸ್ಮೈಲ್ ಕೊಟ್ಟು ಮಾತಾಡೋ ಜನರು ನೋಡಿದ ತಕ್ಷಣ ಸುಮ್ಮನೆ ಹಿಂಗೆ ಹೋಗ್ತಾರಪ್ಪ ಅಂತಂದ್ರೆ ನನಗೆ ತಲೆ ಏನಪ್ಪ ಹಿಂಗ್ಯಾಕೆ ಹೋದ್ರು ಮಾತಾಡ್ತಿದ್ರಲ್ಲ, ನಾವೇನು ಅಂದೇನೆ ನಾವೇನು ಮಾಡ್ದೇನೆ ಅನ್ನೋ ಒಂದು ಮೆಂಟಾಲಿಟಿ ಇಟ್ಕೊಂಡಿರುವಂಥವಳು ನಾನು. ಸೊ ಕೇರ್ ಮಾಡ್ತೀನಿ, ಬಟ್ ತೀರಾ ಒಂದೊಂದು ಸರಿಗೆ ತಲೆ ಕೆಟ್ಟು ಹೋಗ್ಬಿಡ್ತಪ್ಪ ಅಂದ್ರೆ ನಮ್ದ್ರೊಳಗೆ ನಾವು ಗುಂಗಿನೊಳಗೆ ಇರ್ತೀವಿ, ಅಂಥದ್ರೊಳಗೆ ಏನಪ್ಪ ಜನರು ಹೆಂಗಿರ್ತಾರಲ್ಲ, ಯಾವ ಒಂದು ಮನಸ್ಥಿತಿ ಇಟ್ಕೊಂಡು ಮಾತಾಡ್ತಿರ್ತಾರಲ್ಲ, ಇನ್ನೊಬ್ರಿಗೆ ಮಾತಾಡಿದ್ರೆ ಏನಾದರೂ ಹರ್ಟ್ ಆಗುತ್ತಾ, ಏನಾದರೂ ಅವ್ರಿಗೆ ನೋವಾಗುತ್ತಾ ಅನ್ನೋ ಒಂದು ವಿಚಾರನೂ ಕೂಡ ಒಬ್ಬೊಬ್ರು ಮಾಡಂಗಿಲ್ಲ ರೀ. ಅಂಥವ್ರಿಗೆ ಏನು ಮಾಡ್ಬೇಕು ಹೇಳ್ರಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಸ್ಥಾನದೊಳಗೆ ಅವ್ರಿಗೂ ಒಂದು ಯಾವುದೋ ಒಂದು ಪರಿಸ್ಥಿತಿ ಒಳಗೆ ಆ ಒಂದು ನೋವು ಏನದು ಅನ್ನೋದು ಅವ್ರಿಗೆ ಅರ್ಥ ಆದಾಗನೇ ಇನ್ನೊಬ್ಬರ ಒಂದು ಮನಸ್ಥಿತಿ ಅವ್ರನ್ನ ಅರ್ಥ ಮಾಡೋದಕ್ಕೆ ಟೈಮ್ ಅನ್ನೋದು ಅವರಿಗೆ ಬರ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗೇ ಆಗಲ್ಲಕ್ಕ ಸುಮ್ಮ ಇದ್ದು ಬಿಡಬೇಕು. ಎರಡು ಮಾತು ಮಾತಾಡಿ ಖುಷಿ ಕೊಡೋದು ಆಗ್ಲಿಕ್ಕಂದ್ರೂ ಎರಡು ಮಾತು ಮಾತಾಡಿ ನೋವು ಕೊಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೀವೇನು ಹೇಳ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಆ ಥರ ಭಾಳ ಜನ ಇರಂಗಿಲ್ಲ. ಏನೋ ಒಂದು ಬೆಳ್ಯಾಕತ್ತಾರ ಮಾಡಕತ್ತಾರ ಅಂದ್ರೆ ಏನೋ ಒಂದು ಹೊಟ್ಟಿ ಹುರ್ಕೊಂತಿರ್ತಾರೆ. ಹೊಟ್ಟೆ ಹುರ್ಕೊಂಡ ನಮ್ಮನ್ನು ನೋಡಿ, ನಮ್ಮ ಫ್ಯಾಮಿಲಿನ ನೋಡಿ ಯಾರೆಲ್ಲ ಹೊಟ್ಟೆ ಹುರ್ಕೋತಾರಲ್ಲ ಅವ್ರಿಗೆ ಇನ್ನಷ್ಟು ಆ ದೇವರು ನಮ್ಮ ನೋಡಿ ಹೊಟ್ಟೆ ಹುರ್ಕೊಂಡಂಗೆ ನಾವು ಬೆಳಿಬೇಕು, ನಾವು ಮುಂದೆ ಹೋಗ್ಬೇಕನ್ನೋದು ನಾನು ಅನ್ಕೋತೀನಿ ನೋಡ್ರಿ. ಅಷ್ಟೇ, ಇನ್ನೇನು ಹೇಳೋಕ್ಕಾಗಂಗಿಲ್ಲ. ಯಾಕಂದ್ರೆ ಇರ್ತಾರ ಒಂದೊಂಥರ ಮೆಂಟಾಲಿಟಿ ಇಟ್ಕೊಂಡಿರೋರು. ಎಷ್ಟೇ ನಾವು ತಿಳಿಸಿ ಹೇಳ್ತೀವಿ ಮಾಡ್ತೀವಿ ಅಂತಂದ್ರೂ ಕೇಳೋಂಗಿಲ್ಲ, ತಮ್ಮದು ತಾವ ಚಟ ಮಾಡ್ತಿರ್ತಾರೆ. ಮಾಡೋರು ಮಾಡ್ಕೊಳಲ್ಲಕ್ಕ ಏನು ಮಾಡೋಕ್ಕಾಗಲ್ಲ. ಅವ್ರಿಗೂ ಏನು ಇರ್ತಾರ, ನಮಗೊಬ್ರು ನೋವು ಕೊಟ್ರೆ ಅವ್ರಿಗೂ ನೋವು ಕೊಡೋರು 108 ಮಂದಿ ಹುಟ್ಕೊಂತಾರ, ಇರಲ್ಲಕ್ಕ ಏನು ಮಾಡೋಕ್ಕಾಗಲ್ಲ. ಸೊ ಒಗ್ಗರಣೆ ಹಾಕಿ ಹೋಗಿನ್ರಿ. ಸ್ವಲ್ಪ ಬರಕತ್ತೈತಿ ಇಲ್ಲಿ ನೆಟ್ಟ, ಬಟ್ ವಿಡಿಯೋ ಅಪ್ಲೋಡ್ ಆಗಲ್ಲಾಗ್ಯಾವ. ಅಂದ್ರೆ ಯೂಟ್ಯೂಬ್ದಾಗ ವಿಡಿಯೋ ಓಪನ್ ಮಾಡಿದ್ರೆ ಬೇರೆ ವಿಡಿಯೋಗಳು, ಶಾರ್ಟ್ಸ್ ವಿಡಿಯೋಗಳು, ಶಾರ್ಟ್ಸನ್ನು ಕೂಡ ಇಲ್ಲಿ ಮಾಡಿದೆ ನಾನು.
ಫ್ರೆಂಡ್ಸ, ನಾನು ಈ ವಿಡಿಯೋ ಮಾಡತ್ನ್ಯಾಗ ಇನ್ನೂ ವಿಡಿಯೋಗಳು ನಾನು ಅಪ್ಲೋಡ್ ಮಾಡಿರಲಿಲ್ಲ ಊರಿಗೆ ಹೋದ್ಮ್ಯಾಗ. ಸೊ ಆಮೇಲೆ ನಾನು ಅಲ್ಲಿ ಏರೈತೆ ನೋಡ್ರಿ, ಅಲ್ಲಿ ಹೋಗಿ ಆಲ್ರೆಡಿ ನಾಲ್ಕೈದು ವಿಡಿಯೋಗಳು ಮತ್ತು ಅಪ್ಲೋಡ್ ಮಾಡಿ ಬಂದಿದ್ನೆ, ಅವನ್ನ ನಾನು ಹಾಕಿದ್ದೆ ಫ್ರೆಂಡ್ಸ. ಸ್ವಲ್ಪ ಲೇಟಾಗಿ ಬರಕತ್ತಾವ ವಿಡಿಯೋಗಳು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ಸಾಕಷ್ಟು ರೀತಿಯಾಗಿ ಈಗ ಊರನ್ನ ವಿಡಿಯೋಗಳಿಗೆ ಒಂಚೂರು ಓಕೆ ಓಕೆ ಅನ್ನಂಗೆ ಸಪೋರ್ಟು ಬರಕತ್ತದ. ಇದೇ ಥರ ಹೆಚ್ಚೆಚ್ಚಿಗೆ ಆಗಲಿ, ನಾವು ಭಾಳಷ್ಟು ಎಫರ್ಟ್ ಹಾಕಕತ್ತೀವಿ ರೀ. ನಮ್ಮಂಥವ್ರಿಗೆ ಸ್ವಲ್ಪ ಭಾಳ ಕಾಡೋದಂತ ಹೇಳ್ತೀನಿ ನಾನು. ಸೊ ಪರವಾಗಿಲ್ಲ, ಯಾವುದೂ ನಮ್ಗೆ ಈಸಿಯಾಗಿ ಸಿಕ್ಕಿಲ್ಲ. ಸೊ ತುಂಬ ಕಷ್ಟಪಡಕತ್ತೀನಿ, ನಿಮ್ಮೆಲ್ಲರ ಬೆಂಬಲ ಪ್ಲೀಸ್ ಇರಲಿ.
ಮೊದಲು ನಾಷ್ಟ ಮಾಡೋಣಂತ ಹುಡುಗರು ಬಂದಾರ್ರಿ. ಪಾಪ ನಮ್ಮ ಸ್ನೇಹ ಹೊತ್ಕೊಂಡು ಆಟ ಆಡಿದಳ್ರಪ್ಪ ಫ್ರೆಂಡ್ಸ, ನೀರು ತುಂಬತನ. ಇವಾಗ ಶ್ರೀನ ಮನ್ಯಾಗ ಬಿಟ್ಟೋಗ್ಯಾರ ಅವರು. ಅವ್ನು ಸಂಬಳಸ್ಕೊಂಡು ಬಡ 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 ಎರಡು ರುಬ್ಬಿ ರೊಟ್ಟಿ ಮಾಡಿಡೋದು ಬೇಸಿ ಮಕ್ಕಳನ್ನ ಇಡೋದು ಬೇಸಿ ಆಗುತ್ತೆ. ಅಷ್ಟು ಈಗಿನ ಮಕ್ಕಳು ಕಿಡಿಗೇಡಿ ನೋಡ್ರಿಪ್ಪ.
ಬರ್ರಿ ಮನೆ ಒಳಗೆ ಹೋಗೋಣ. ಆಜು ಬಾಜು ಮನೆ ನೋಡ್ರಿ ಫ್ರೆಂಡ್ಸ್. ನಡ್ರಿ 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 ಹೋಗೋಣ ಅಂತ. ಇದು ಚಂದ ಮಾಡ್ಯಾರ ಇದು ಮನೆ, ಕಲ್ಲಮ್ಮನ ಮನೆ ಅಂತ ಕರಿತೀವಿ ನಾವು. ನಡೀರಿ ಅವ್ವ ಹೋಗೋಣ ಅಂತ ಒಳಗಡೆ. ಅದು ನಮ್ಮ ಗಿಡ ನೋಡ್ರಿ, ಹೂವಿನ ಗಿಡ ಎಷ್ಟು ಚಂದ ಆಗೈತಿ. ಪಾಪ ಎಲ್ಲೈತಪ್ಪ ಇವತ್ತ? ಪಾಪ ಎಲ್ಲದನ? ಲೇ ಬಂಡ ಬಂಡಿ, ಅದು ತಳಗಿಂದ ಪಾಪ. ಮಕ್ಳೆಲ್ಲ ಇಂಥ ಪಾಪ ತೊಗೊಂಡು ಆಡಿದ್ರೆ ನಮ್ಮ ಸ್ತ್ರೀ ಅವ್ರ ತಮ್ಮನ ಕರ್ಕೊಂಡು ಆಡ್ತಾನ್ರಿ ಪಾಪ ತಗೊಂಡು, ರಿಯಲ್ ಪಾಪ ತೊಗೊಂಡು ಆಡ್ತಾನವ. ಇವನ ಒಂದು ದೊಡ್ಡ ಪಾಪ ನಮ್ಮ ಮನ್ಯಾಗ, ಇವನ್ಕಿನ ದೊಡ್ಡ ಪಾಪ. ಮೊನ್ನೆ ಬಂದೀನಿ, ಆರಾಮದಿಲ್ಲ? ಹ್ಞೂ ನಾನು ಆರಾಮದೀನಿ. ನಾಗಮ್ಮ ಅಂತ ನೋಡ್ರವ್ವ. ನಡಿ ಹೋಗೋ ನಡಿ. ಬಂದ್ರ ಅವರು ಮಾಡೋಣ ನಡಿ. ಮತ್ತೆ ಬಂದಿಲ್ಲ ಅವಾಗ ಕಳ್ಳ ಬಂಡ.
ಬಾ
ತಂಗಿದರ್ ಬೇಷ ತಮ್ಮದರ್ ಬೇಷ,
ಇಬ್ರು ಬೇಸಿ.
ಇಬ್ರು ಬೇಷ ಅಂತ ಅಳಕ್ಕೆ. ಏ ಪಿಲ್ಲೆ ಒಟ್ಟು ಆಡ ನದಿಗೆ ಹತ್ತಿ ಬಿಟ್ಟನ್ರ ಅವಾಗ. ಕೂಳ್ ಬೇಡ ನೀರು ಬೇಡ ಪಿಲ್ಯಾಗ. ಇವ ನೋಡಿ, ಇವ ಹೊಕ್ಕನೀಗ. ಏಯ್ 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 ಇರೋ ಶ್ರೀ. ಒಂದು ಬಂದಾದ್ರಾಗ ಮತ್ತೊಂದು ಓಡ್ತಾವ ಹೊರಗೆ. ಬಾಯಪ್ಪ ಅಪ್ಪಾಜಿ, ಲೇ ಬಂಡ, ಲೇ ಶ್ರೀ ಶ್ರೀ ಬೌವ್ವ ಬೌವ್ವ ಬೌವ್ವ. ಅಲ್ಲಿ ಉಸಿರಿನ್ಯಾಗ ಹೋಗಿ ಎಂತ ಚಂದ ಸ್ವಚ್ಛಗ ಮೈಗೆ ನನಕಿನ ಮುಂದೆ ಓಡ್ತಾನಲ್ಲ ಇವ. ಊಟ ಮಾಡಿ ಮಮ್ಮ ಮಾಡಿ ಇವನಿಗೆ ಏನಕ್ಕಮ್ಮ ಸದ್ಯ
ಈ ಸದ್ದ ನೋಡಂಬ.
ಚಗನಿ ಹಾಕಮ್ಮ ಚಗನಿ. ಇದ ಒಂದು ಪಾಪ ನಮ್ಮ ಮನೆಗೆ ಸದ್ಯಕ್ಕ. ಈ ಪಾಪಾಗ ಇನ್ನೊಂದು ಪಾಪ ಬಂದೈತ ಆಡಾಕ. ಆ ಮಾತ್ ಕಲಿತ್ನಾಗ ಏನು ಕಲ್ತಿಲ್ರಿ ಅವ ಪಾಪ. ಮಾತ್ ಕಲಿಯಾಕೋತಾನೆ ಪಾಪ ಅಂತ ಕಲ್ತಾನ. ಲಗುಟ್ ಪಾಪನ್ ಕರ್ಕೊಂಡವ ತಮ್ಮನ. ಅಲ್ಲಪ್ಪ ತಮ್ಮ, ಏ ಬಾರಪ್ಪ ಇಲ್ಲ. ಹಂಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಯ್ ಮಾಡಿಸ್ರಿ ಅಲ್ಲ, ಹಾಯ್ ಮಾಡು, ಹಾಯ್ ಮಾಡು, ನಮಸ್ತೆ ಮಾಡು, ನಮಸ್ತೆ ಮಾಡು.
ಹಾಯ್ ಮಾಡಪ್ಪು, ಹಾಯ್ ಮಾಡು.
ಕುಂಡಿ ಬರ್ಸ್ಬಿಟ್ಟಿವಿ ಟೂ ಬಿಡಪ್ಪ ಎಲ್ಲಾರ್ಗಿ.
ಟೂ ಬಿಡು ಫ್ರೆಂಡ್ಸಿಗೆ, ಟೂ ಬಿಡು. ಎಷ್ಟು ಚಂದ ಬಿಡ್ತಾನ ಗೊತ್ತನ? ಪಿ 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 ಮಾಡ್ತಾನ, ಪಿ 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 ಮಾಡ್ತಾನ.
ಎಲ್ಲ ಈಗ ಸೋಗ ದಿನ ಒಂದೊಂದು ಸೋಗ್ ಕಲಿತಾರ ಅವ್ರು. ನಡಿಯೋ ನಡಿಯೋ, ಒತ್ಕೊಂಬರ್ಬೇಡ ಯಪ್ಪ, ಒತ್ಕೊಂಬರ್ಬೇಡ ನಡಿ. ಅದ್ನ ಯಾಕತ್ತ ಬರೀ ಒತ್ಕೊಂಡು ಹೈರಾಣಾಗಿ ಇದು ಮಾಡ್ತಿದ್ವಿ. ನಡಿಯೋ, ಒಳಗಿಟ್ಟು ಬಿಡೋದು ನಿಗೆ. ಯವ್ವೋ ಅಲ್ಲೋಡವ ರಜ್ಜ ಬಾ ಅಲ್ಲಿ ಕಟ್ಟಿ ಮ್ಯಾಗ ಬಾ. ಬಂಡ ಇಲ್ಲ ಅದನ್ನ. ನಡಿ ನಡಿ ಒಳ ನಡಿ, ಕೈ ಕೈ ತಕೊಂಡ್ ನಡಿ.
ಏ ಬಾರಲ್ಲ.
ಒಬ್ರು ಬರ್ತಾರ ಒಬ್ರು ಹೋಗ್ತಾರ.
ಚಡ್ಡಿ ಎಷ್ಟು ತುರ್ಕ್ಯಾರ ಅದ್ರೊಳಗ?
ಚಾಲ್ ಕಿತಿ ಉಶಿರ್ झाले.
ಹಾ.
ಹಾ.
ಚಡ್ಡಿ ಎಷ್ಟು ತುರ್ಕ್ಯಾರ ನೋಡದ್ರ.
ಇಚ್ಛೆ ಇದ್ದಾಗ ಅದಾನ ಇಲ್ಲ ಅಂದ್ರ ಎಷ್ಟ್ರ ಇರ್ಲಿ ಅಂತ ಅಲ್ಲೋಡವ ಆಕಿ ಸ್ನೇಹಿತದ ಕೆಲಸ. ಅಂದ್ರ ಸ್ನೇಹಿ ನೀರ್ ಬಂದಿದ್ವಲ್ರಿ, ನಾನು ಸೃಷ್ಟಿ ನೀರ್ ತುಂಬಾಕತ್ತಿದ್ವಿ, ತಮ್ಮನ್ ಕರ್ಕೊಂಡ್ ಹೋಗ ಅಂತ ಹೇಳಿವಿ. ಆ ಹುಚ್ಚೆ ಇದ್ರ ಮತ್ತೆ ಮನಿಗ್ ಬರೋದ್ ಹತ್ತತ್ ಬಾ ಅಂತೇಳಿ ಈಗ ಒಂದ್ 3 ಚಡ್ಡಿ ತಗೊಂಡ್ ಹೋಗ್ಯಾಳ್ರಿ ಅದು ಸೈಕಲ್ ಇದ್ರಾಗ.
ನೀರ್ ತೊಗೊಂಬರ್ಬೇಕತ್ ಮತ್ ಗಾಡ್ಯಾಗ ಹಿಂದ್ ನೀರ್ ಇಟ್ಕೊಂಡೋಗ್ಯಾ.
ಹುಚ್ಚ ನೀರ್ ಇರ್ತಾವನ ನೋಡ್ರಿ.
ಹಾ.
ವಯವ ಎಷ್ಟ್ ಪದ್ಧತಿ ಇಟ್ಕೊಂಡ್ ಹೋಗ್ಯಾಳ ನೋಡ್ರಿ. ಹಾ, ನೀರ್ನ ಇಟ್ಕೊಂಡ್ ಹೋಗ್ಯಾಳ ಸ್ತ್ರೀ ಕುಡ್ಸಾಕ. ಹೆಣ್ಣು ಹುಡುಗರು ಭಾಳ ಕಳ್ಳಿನ ಇರ್ತಾವ ಅಂತಾರಲ್ರಿ, ಸುಳ್ಳಲ್ಲಿ ನೋಡ್ರಿ ಅದು. ಎಲ್ಲ ನೀರ್ ತುಂಬಿ ಎಲ್ಲ ಬೊಗ್ಯಾಣ ಹೋಗುದು, ಅಕ್ಕಿನೂ ಜಳಕ ಮಾಡಿ ಕುಂಡ್ರತನ ಎಲ್ಲ ಕರ್ಕೊಂಡ್ ಆಡ ಹೋಡ್ರಿ ನೋಡ್ರಿ. ನಾಷ್ಟ ಮಾಡತ್ತಾನ ಈಗ ಹೊಟ್ಟಿ ತೆರ್ದೈತಿ ಈಗ. ಅವ್ನ್ ಕರ್ಕೊಂಡ್ ಹೋಗ್ ಬಂಡನ್. ಈಗೆಲ್ಲ ನಿವಾನ್ ತಗತ್ ನೋಡ್ರಿ. ಗಡಬಡ್ದಾಗ ಮಾಡಿಟ್ಟಿದ್ ನಾಷ್ಟ ತಿನ್ನೋದಾಗಿಲ್ಲ ನಮಗ. ಹಾ, ಮುಳಜಾಜಿ ಹೂವಿನ ಗಿಡ ರೀ ಅದು. ಈಗ ಅಷ್ಟು ಕಾಣಲ್ರಿ ಅವು. ಮೊದಲು ಎಲ್ಲ ಕಡೆ ಅವೇ ಫೇವ್ರೇಟ್ ಎಲ್ಲರಿಗೂ. ಪೋಣಿ ಅವನ್ನೆಲ್ಲ ಮಗ್ಗಿರತನ ತೆಗೆದು ಪೋಣಿಸಿ ನೆಕ್ಸ್ಟ್ ಡೇ ಹಾಕೋತಿದ್ವಿ ನಾವು. ಈಗ ಇಷ್ಟೆಲ್ಲ ಗಿಡದ ಹೂವು ಅದಾವ, ಹರ್ಕೊಳದಾಗಲ್ಲ ಈಗ ಮಲ್ಲಿಗೆ ಹೂವು. ಇವ್ ಸಂಜೆ ಮಾಡಿ ಮಗ್ಗಿ ಹರ್ಕೊಂಬ ಚುಟ್ಟಕ್ಕ ಕಟ್ಟಮ್ಮಂತ ನಡಿ. ಆಕಿ ನೋಡಕ್ಕಿ ಯಾರಿಗೆ ಹೇಳಾರ್ದು ಕೇಳಾರ್ದು ಹೆಂಗೆ ಹೊಡ್ಯಾಕತ್ತಾಳ ಈಕಿ. ಹಿಂಗೆ ಆಗ್ಬೇಕು ಮಕ್ಳಿಗೆ ಅಂದ್ರೆ ಗರ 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 ಹೊಟ್ಟೆ ಅಂತಂದ್ರ ನಾವು ಹೇಳೋದ್ ಬೇಡ ಕೇಳೋದ್ ಬೇಡ ತಾವ ತೊಗೊಂತಿರ್ತಾವ್ರಿ. ನಾವ್ ಜಬರ್ದಸ್ತಿ ಮಾಡಿ ತಿನ್ನು ಯವ್ವ ಉಣಿಯವ್ವ ಅಂದಾಗ ತಿನ್ನಲ್ಲ ಅವ್ರು. ಈಗ ಆಯ್ತು ನೋಡ್ರಿ ಬಾಕುಲ್ ಪ್ಯಾಕ. ಅವ ನೋಡ್ರಿ ಈಗ ಮ್ಯಾಗ ಹೋಗ್ಯಾನ. ಸರ್ವಂಟಿ ಇರತ್ತನ ಮ್ಯಾಗ ಹತ್ತಿದ್ದಿಲ್ಲ ಮಹಾರಾಜವ. ಈಗ ನಡಿ ನೀವ ಅಂತ ಕೂತಿ ನಂಬರವ.
11 ಆಯ್ತು ಟೈಮ್.
ಈಗ
ಮಮ್ಮಿ.
TV ನೋಡ್ರಿ ಹೊಸದು ಬಂದೈತಿ, ಲಾಸ್ಟ್ ಟೈಮ್ದಾಗ ಇದ್ದಿದ್ದಿಲ್ಲ. ಹೋಮ್ ಟೂರ್ ಮಾಡೋಣ ಅಂತ. ಲೇ ಲೇ ಬಂಡ ಮತ್ತೆ ನೋಡಲ್ಲ ಲಿಂಬಿಕೆ. ಏ ಯವ್ವ
ಓಯ್ ಚಿಂಟು ಅವಕಿಗ.
ಏನಪ್ಪ ಚಿಂಟು, ಹ್ಞೂ ಮೊಸರು ಐತೆ ನೋಡು, ಅಂದೊಂದು ಡಬ್ರ್ಯಾಗ ಹಾಕ್ತೀನಿ ಅಂದ್ರವ. ಹಾಕ ನಿನ್ನ ಮೊಸರ ಡಬ್ಬಿ ಇಲ್ಲ ಅದಕ್ಕೆ ಹಾಳ ಕಟ್ಕೊಂಬಂದಾಳ್ರಿ. ಹೆಂಗೆ ಈಗ ಸಕ್ಕರೆ ಚಾಪುಡಿ ತೊಗೊಂಬರ್ತಾವ ಹಂಗ ಇವನ್ ಕೆಲಸ ನೋಡ್ರಿ ಇವ.
ಅಕ್ಕ ಅಕ್ಕ. ಬಾಲಿವುಡ್.
ಈಗ ಬಾಂಡೆ ಎಲ್ಲ ತೆಗೆದು ತೆಗೆದು ಇಡ್ತಾ ನೋಡ್ರಿ ಈಗ ಇವ.
ಏ ಮಮ್ಮಿ, ಮೊಸರು ಇಲ್ಲಿದು.
ಮೊಸರನ್ನೇ ಇಂಥದ್ರಾಗ ಹಾಕೊಂಬಂದಾಳ ಅಕ್ಕ ಮೊಸರನ್ನ. ಏ ಅಕ್ಕು ಕೈ ಕೊಡು, ಮತ್ತೆ ನೀ ಚಲ್ಲಿ ತಳಗೆಲ್ಲ ಮತ್ತೆ ನೆಲದ ಪಾಲ್ ಮಾಡಿ ಇಟ್ಟಿದೆ ಅಂತೇಳಿ.
ಬಾಲಿವುಡ್ ಹಾಕೊಡ. ಅಕ್ಕ.
ಈ ಗಜ್ಜಿ ಬಿಜ್ಜಿ ಗಿಲಿ ಬಿಲಿ ನಮ್ಮ ಮನೆ ಸದ್ಯ.
ಬಾಲಿವುಡ್
ಇವ್ರು 4 ಮಂದಿ ಅದಾರ ಈ ಸದ್ಯಕ್ಕೆ ಮೊಮ್ಮಕ್ಕಳು ಮಮ್ಮಿಗೆ. ಇನ್ನ ಎಷ್ಟು ಮಂದಿ ಬರೋರದಾರವ?
ಬಾಲಿವುಡ್
5 ಮಂದಿ.
ಅಕ್ಕ, ಬಾಲಿವುಡ್ ಚಾಕ.
ಇನ್ನ 5 ಮಂದಿ. ಅವು 8 ಮಂದಿ ಹಿಡಿದನಿ. ಇದು ಚೋಟ ಭೀಮನ್ ಒಬ್ಬವನ್ ಹಿಡಿದನಿ, ಅಡ್ಡು ಒಂದಾಗಿ ಎಲ್ಲ ಒಂದಾಗೈತಿ ಈಗ.
ಬಾಲಿವುಡ್ ಚಾಕ.
ಹೌದಿಲ್ಲವ? ನೋಡ ಅದಕ್ಕೆ ಹೇಳಿದ್ನ್ಯಾ ಒಂದು ಬೊಗಣೆ ಹಾಕ್ರಿವ ಅಂತೇಳಿ ಗುಂಡಿಗೆಗಾರ ಅದ್ರಾಗಾರ.
ಅಕ್ಕ, ಬಾಲಿವುಡ್
ನೋಡ್ರಿ ಮೊಸರು ಗಟ್ಟನ್ ಕೆನಿ ಮೊಸರ, ಕೆನಿ ಮೊಸರ ಉಪ್ಪಿಟ್ಟು ರೈಟ್. ಚೂಡ ಬೇಕಂತ ತಗೋ, ಅದ ನೋಡು ಚೂಡ ಮಾಡಿ ಇಟ್ಟಾಳ್ರಿ.
ಬಾಲಿವುಡ್
ಯವ್ವ ಚಿಕ್ಕು ಹಣ್ಣು ಮೊನ್ನೆ ತಂದಾಳ್ರಿ ಅವ್ವ ಸುರ್ಯಾಕವು.
ಬಾಲಿವುಡ್ ಚಾಕ.
ದಾಮರ ಈಗ ನೋಡ್ರಪ್ಪ, ಸ್ವಲ್ಪ ಆತಾವು, ತಿನ್ಬೇಕು ಅವನ್ನ. ಬೈದ ಬೈತಾಳಮ್ಮ, ತಂದು ಇಟ್ಟಿದ್ದು ತಿನ್ನಾಕ ಬಾಯಿಲ್ಲ ನಿಮಗೆ ಅಂತೇಳಿ. ಆಯವ್ವ ತಾಯಿ, ಒತ್ತಟ್ಟು ನೋಡಿದ್ರಾಗ ಒತ್ತಟ್ಟು ಕಣ್ಣ ಮಣ್ಣು ಹಾಕ್ತಾವ ಮಕ್ಕಳು. ಸರಿ ಯಾ.
ಈಗ ಮೊಸರು ಹಾಕ್ಲೆ?
ಹ್ಞೂ ಹಾಕವ್ವ, ನನಗೊಂದಿಷ್ಟು ಹಾಕು. ಇಡೀ ಚೋಡ ಒಂದಿಷ್ಟು ಹಾಕು ತಗೋ. ಯಾರು ಮಾಡ್ಯಾರ ಮಗನ?
ತಡ್ಕೋ ಅಮ್ಮ.
ಇಡೀ ಪಿಲ್ಲು ಹಾಕು ಕೊಡು.
ಮಮ್ಮಿ ಅಕ್ಕ ಬಾಲು.
ಏನು ಬೇಕು ನಿಂಗ?
ಬಾಲ್ವೀರ್ ಅಂತ ಅವನಿಗೆ.
ಬಾಳ್ವಿರ್ಬೇಕು, ಅದು ಯಾವಾಗ ಬೇಕು ಅವಾಗ ಹತ್ತತನಪ್ಪ. ಗಂಗಮ್ಮನ ಸ್ಟೇಜಿಗೆ ಬಂದೆ ನೀನು. ನಮ್ಮ ಮಾಮ ಇದ್ದಳ್ರಿ, ನಮ್ಮ ಅವ್ವನವ. ಹಾಂ, ಹಾಕಿದ್ರಾಗ ಹಾಕಿದ್ರೆ ಬೆಳ್ಳುಳ್ಳಿ ಎಲ್ಲ ಹಾಕು. ಬಂಡ ಬರೇ ಬೆಳ್ಳುಳ್ಳಿ ಡಬ್ಬಿಗೆ ಬರ್ತಾನೆ ಎಲ್ಲ ಬಿಟ್ಟು. ಹಾಕು, ಹಾಕಿದ್ರಾಗ
ಅದ್ರಾಗ ಚಾಕ್ಲೇಟ್ ಇದ್ದವಲ್ಲ.
ಹಾಕು ತಗೋ. ಅಲ್ಲೇದ ನೋಡು ಗಡ್ಡಿ. ನಮ್ಮ ಅವ್ವ ನಾವು ಇದ್ದಳ್ರಿ, ನಮ್ಮ ಊರಿಗೆ ಬರ್ತಿದ್ಲು. ಅವ್ರ ಮನ್ಯಾಗ ಮೊದಲು ಟಿವಿ ಇದ್ದಿದ್ದಿಲ್ಲ. ರಾಜ್ಕುಮಾರ್ ಅಂದ ಹಚ್ಚು, ವಿಷ್ಣುವರ್ಧನ್ದ ಹಚ್ಚು, ಆಕಿಗೆ ಯಾವಾಗ ಯಾರ್ದು ಹಚ್ಬೇಕು? ಶಂಕರ್ನಾಗಂದ ಹಚ್ಚು. ಗೊತ್ತಾಕಿದ್ದಿಲ್ರಿ. ಅಂದ್ರೆ ಅದು ಯಾವಾಗ ಹಾಕ್ತಾರ ಅದನ್ನ ಅವಾಗ ನೋಡ್ಬೇಕಂತೇಳಿ ನಮ್ಮ ಅಮ್ಮಗ. ಅವ ಆಕಿ ಯಾರ್ದು ಯಾ ಹೀರೋದ ನಮ್ಮ ಅವ್ಗ ವಿಷ್ಣುವರ್ಧನ ಮತ್ತು ರಾಜ್ಕುಮಾರ ಭಾರಿ ಇಷ್ಟ ರೀ ನಮ್ಮ ಅವ್ವ ನಾವುಗ. ಆಕೆ ಹಚ್ಚ ಅಂದ್ರೆ ಹಚ್ಬೇಕು, ನಾವು ಹಚ್ಲಿಕ್ಕಂದ್ರೆ ನಮ್ಮವ್ವ ಮನ್ಯಾಗ ಇರ್ಲಿಕ್ಕಂದ್ರೆ ಒಳ್ಳೆ ನಮ್ಮವ್ವ ಬರ್ತಾನೆ ಪಿರಾ ಚಾಲು. ನಿನ್ನ ಮಕ್ಕಳು ಪಿಕ್ಚರ್ ಹಚ್ಚಂದ್ರೆ ಹಚ್ಚಿಲ್ಲ ಅಂತೇಳಿ ಜಗ್ಗಿ ಹೊಡ್ಸ್ಕೊಂತೀವಿ ನಮ್ಮ ಅಮ್ಮನ ಸಂಬಂಧ. ನೋಡ್ರಿ ಫ್ರೆಂಡ್ಸ, ಉಪ್ಪಿಟ್ಟ ಚೂಡ ಮೊಸರು ಸಾಕ್ಬಿಡ ಸಾಕ್ಬಿಡ್ಲೇ, ತಾಡ್ ತುಂಬಿತ್ತು. ಉಪ್ಪಿಟ್ಟು ಚೂಡ ಮತ್ತು ಮೊಸರು ನಾಷ್ಟ ಮಾಡೋಣ ಬರ್ರಿ.
ಬಾಲ್ವೀರ್ ಹಚ್ಚಾರಲ್ಲ ಈಗ.
ಅವನಿಗೆ ನೋಡಣ ಬಾರವ. ಯಾ ಟೈಮ್ ಎಷ್ಟೊತ್ತಿಗೆ ಐತದ ಬಾಳ್ವಿರ್ದು
ಮುಂಜಾನೆ ಹತ್ತಕ್ಕಿನ್.
ನೋಡಿ. ಈಗ ಯಾವ್ದು ಹಚ್ಚೈತೆ ಹಚ್ಚ ಚಿಂಟು ಟಿವಿದೊಳಗೆ. ಬರ್ರಿ ಫ್ರೆಂಡ್ಸ್, ಹೊಟ್ಟೆ ಗರಗರ ಅನ್ನತ್ತಿ ನಾಷ್ಟ ಮಾಡಿ ಸಿಗ್ತೀವಿ. ಹಾಯ್ ರೀ ಫ್ರೆಂಡ್ಸ. ಸೊ ಇವಾಗ ನೋಡ್ರಿ ಮಧ್ಯಾಹ್ನ ಟೈಮ್ ಆಗೈತಿ. ಅವರು ಬರಕತ್ತಾರಂತ ಫೋನ್ ಮಾಡ್ಯಾರ, ಇಲ್ಲ ಸಮೀಪತ್ತಾರಂತ. ಸೊ ಬಿಸಿ ಬಿಸಿದೆಲ್ಲರಿಗೆ ಮತ್ತೆ ಇವಾಗ ಪುಲಾವ್ ಮಾಡಿದ್ರತಂತೇಳಿ ಈಗ ಹೋಳಾಕತ್ತಿ ನೋಡ್ರಿ.
ಪುಲಾವ್ ನನ್ನ ಫೇವ್ರೇಟ್.
ಭಾಳ ದಿನ ಆಗೈತ್ರಿ ಫ್ರೆಂಡ್ಸ, ಏನಂದ್ರ ನಾನು ಪುಲಾವ್ ಮಾಡಿರಲಿಲ್ಲ. ಸೊ ಬಿಸಿ ಬಿಸಿದ ಮಾಡಿದ್ರಾಯ್ತು ಅಂತೇಳಿ ನೀರು ಗೀರ್ದೆಲ್ಲ ಬಂದ್ಮ್ಯಾಗ ನಾಷ್ಟ ಮಾಡಿ ಮಸ್ತಿಗೆ ಮಕ್ಕೊಂಬಿಟ್ವಿ ಎಲ್ಲರೂ. ನಿದ್ದೆ ಮಾಡಿ ಎದ್ದು ಇವಾಗ ಫೋನ್ ಬರ್ನ ಎದ್ವಿ, ಇಲ್ಲೇ ಸಮೀಪ ಅದಾರಂತ, ಅದಕ್ಕೆ ಈಗ ಎಲ್ಲರಿಗೆ ಆಗುತ್ತಂತೆ ಮಾಡಾಕತ್ತೀನಿ ನೋಡ್ರಿ. ಚಂತನ ಕೆಲಸದಾಗ ಆಗತ್ರಿ ಬಂತನ ಮನ್ಯಾಗ. ಯಾಕಂದ್ರೆ ಬಿಸಿ ಬಿಸಿ ಅಡ್ಗೆ ಮಾಡ್ಕೊಡೋದು, ನೀರು ಹಾಕೋದು, ಟೈಮ್ ಟು ಟೈಮ್ ಏನು ಅಡ್ಗೆ ಮಾಡ್ಕೊಡೋದು ಆಗುತ್ತಾದ್ರ ನಿದ್ದೆ ನೀರಡಿಕೆ ಅಷ್ಟು ಆಗಲ್ರಿ. ನಿನ್ನಿನ ಒಂದು ಹೊತ್ತಿಗೆ ಬೇಸ್ರಿ ಶ್ರೀ ಮೊಕ್ಕೊಂಡಾನ, ಅಷ್ಟು ಎದ್ದು ಕಿರಿಕಿರಿ ಮಾಡಿಲ್ಲ.
ಅಂದ್ರೂ ಮಕ್ಕಳು ದೊಡ್ಡ ಆಗತ್ತನ ಭಾಳ ಕಾಯ್ಬೇಕಾಗ್ತದ ನೋಡ್ರಿ, ಎಲ್ಲಾನು ಮರಿಬೇಕಾಗ್ತದ. ಯಾವುದು ನಮ್ಮ ಟೈಮಿಗೆ ನಾವು ಹೇಳ್ದಂಗೆ ನಮಗೆ ಮಕ್ಳು ಅಡ್ಜಸ್ಟ್ ಆಗಲ್ಲ, ಮಕ್ಳಿಗೆ ನಾವು ಅಡ್ಜಸ್ಟ್ ಆಗ್ಬೇಕಾಗ್ತದ. ಸೊ ನಮ್ಮ ಹುಡುಗರು ಹಂಗೆ ಕಿರಿಕಿರಿ ಮಾಡಿರ್ತಾವ, ಬಟ್ ಅವು ಹೆಂಗೆ ದೊಡ್ಡ ಹೋಗ್ಯವ ನಮ್ಗೆ ಗೊತ್ತಾಗಂಗಿಲ್ಲ. ಬಟ್ ಆ ಟೈಮಿಗೆ ಬ್ಯಾಸ್ರದಂಗೆ ಆಗುತ್ತಾ, ಅವು ಬೆಳೆದ ಮ್ಯಾಗ ಅದು ಎಲ್ಲ ಮರ್ತದಂಗೆ ಆಗುತ್ತೆ. ಇವನ್ನೆಲ್ಲ ಹೋಳಿ ಬಡ ಬಡಷ್ಟು ಒಗ್ಗರಣೆ ಹಾಕಿ ಕುಕ್ಕರ್ನ್ಯಾಗ ಮುಚ್ಚಿಬಿಟ್ನಂದ್ರೆ ಅವ್ರು ಬಂದು ಕೈಕಾಲು ಮುಖ ತಕ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಷ್ಟೊತ್ತಿಗೆ ಅನ್ನ ಆಗುತ್ತೆ, ಎಲ್ಲರೂ ಊಟ ಮಾಡೋದು ನೋಡ್ರಿ. ಶ್ರೀಗೆ ಸೃಷ್ಟಿ ಬೇಕ್ರಿ, ಸೃಷ್ಟಿ ಇದ್ಲಂದ್ರೆ ಸಮಾಧಾನ ಇರ್ತಾನ. ಈಗ ಅವ್ರ ಓವರ್ ಬಿಟ್ಟು ಹೋಗಿ ಎಷ್ಟೊತ್ತಾಗೈತಿ, ಗಪ್ಪ ಅದ ನೋಡ್ರಿ. ಈಗ ಅವನಿಗೆ ಊಟ ಮಾಡ್ಸಕತ್ತಾಳೆ ಸದ್ಯಕ್ಕೆ ಸೃಷ್ಟಿ. ಸರಿ, ಚಿಕ್ಕು ಎಲ್ಲ ವೇಸ್ಟ್ ಆಗ್ಯದ ಅದು. ಸೊ ಓಕೆ ರೀ, ಇದನ್ನೆಲ್ಲ ಇಷ್ಟು ಉಳ್ಕೊಂಡು ಮತ್ತೆ ಸಿಗ್ತೀನಿ.